ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ. ಇನ್ಕ್ರೆಡಿಬಲ್, ಎಸ್, ಅನ್ಎಕ್ಸ್ಪೆಕ್ಟೆಡ್ ಚೇಸ್ ನಮ್ಮ RCB chase down ಮಾಡಿರೋದು. ಅದು ಕೂಡ ಎಷ್ಟು 227 ರನ್ ಲಿಟ್ರಲಿ. ಅದನ್ನ ಆ ಸ್ಕೋರ್ನ ಹೊಡಿಬೇಕು ಅಂತ ಹೇಳಿದ್ರೆ ಅಷ್ಟೇ ಗುಂಡಿಗೆ ಬೇಕು. ಆ ಗುಂಡಿಗೆ ನಮ್ಮ RCB ಯಾವ ರೀತಿ ಇದೆ ಅದೇ ರೀತಿಯಾಗಿ ಅಷ್ಟು ದೊಡ್ಡ ಸ್ಕೋರ್ ನಮ್ಮ ಮತ್ತು ಕೂಡ 8 ಬಾಲ್ ಇರ್ಬೇಕಿದ್ರೇನೆ ನಮ್ಮ RCB chase down ಮಾಡಿ ಹೊತ್ತಾಗ್ತು. ಅದು ಹೇಗೆಲ್ಲ ಮಾಡ್ತಾ ಅದೇ ರೀತಿ ನಮ್ಮ captain leading from the front ಆಗಿ ಜಿತೇಶ್ ಶರ್ಮಾ ಅವರು ಯಾವ ರೀತಿ ಇನ್ನಿಂಗ್ಸ್ ನ ಕೊಟ್ಕೊಂಡು ಕೊನೆ ತನಕ ಕೂಡ ಫಿನಿಶಿಂಗ್ ಮಾಡಿದ್ರು. ಅದೇ ರೀತಿಯಾಗಿ ಅಲ್ಲಿ ಅನ್ಸೀನ್ ಡೆಲಿವರೀಸ್ಗಳು ಯಾವ್ಯಾವ ರೀತಿ ಬಂತು, ಅದೇ ರೀತಿಯಾಗಿ ಒಂಥರ ಸಿಕ್ಕಾಪಟ್ಟೆ ಸೀನ್ಸ್ ಗಳು ನಡೆದಿದ್ರು ಅಂತಾನೆ ಹೇಳೋದಾಗಿದೆ. ದಿಗ್ವಿಶ್ ರಾಥಿ ಅವರು ಅದೇ ರೀತಿಯಾಗಿ ಜಿತೇಶ್ ಶರ್ಮಾ ಅವ್ರ ಜೊತೆಗೆ ರನ್ ಔಟ್, ಕ್ಯಾಚಿಂಗ್ ಆಪರ್ಚುನಿಟಿ ಎಲ್ಲ ಕೂಡ ಈ ಬಾರಿ ಅಂತೂ RCB ಕಡೆನೇ ಹೆಚ್ಚಿನದಾಗಿ ಅದೃಷ್ಟ ಇದೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಈ ರೀತಿಯ ಸೀನ್ಸ್ ಗಳಾದ್ರೂ ಕೂಡ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರೇ ಇವತ್ತಿನ ಮ್ಯಾಚ್ ವಿನ್ನರ್ ಆಯ್ತು. ಅದು ಕೂಡ 228 ಇನ್ಕ್ರೆಡಿಬಲ್ ಚೇಸ್ ಡೌನ್ ಮಾಡ್ಕೊಂಡು ಅದು ಹೇಗೆಲ್ಲ ಆಯ್ತು ಎಲ್ಲವನ್ನ ನಿಮ್ಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಆಗಿ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟಾಸ್ ನ ವಿನ್ ಹಾಕೊಂಡಂತ ಜಿತೇಶ್ ಶರ್ಮಾ ಅವರು ಎಸ್ ತಾವು ಮೊದಲೇದಾಗಿ ಚೇಸಿಂಗ್ ಆಯ್ಕೆ ಮಾಡ್ಕೊಂಡ್ರು. ಚೇಸಿಂಗ್ ಕಡೆನೇ ಹೋಗ್ತಾರೆ ಅಂತ 100% ಗೊತ್ತಿತ್ತು. ಯಾಕಪ್ಪ ಅಂತ ಹೇಳಿದ್ರೆ ಸ್ಕೋರ್ ಬೋರ್ಡ್ ಎಷ್ಟಿರುತ್ತೋ ಅದ್ರ ತಕ್ಕ ಹಾಗೆ ಆಟ ಆಡ್ಲಿಕ್ಕೆ. ಅದೇ ರೀತಿ ನಮ್ಮ RCB ಕಡೆ ನುವಾನ್ ತುಷಾರ್ ಅವರು ಬಂದಿದ್ದು, ಜಾಶ್ ಹೇಜಲ್ವುಡ್ ಅವರು ಪ್ಲೇ ಆಫ್ಸ್ ಅಲ್ಲಿ ರಿಕವರಿ ಆಗ್ತಾರೆ ಅಂತ. ಅದೇ ರೀತಿಯಾಗಿ ಟಿಮ್ ಡೇವಿಡ್ ಅವರು ಇಲ್ಲಾಗಿದ್ರು, ಅಲ್ಲಿ ಮೇನ್ ಆಗಿ ಲಿವಿಂಗ್ ಸ್ಟೋನ್ ಅವರು ಬಂದಿದ್ರು. ಎಸ್, ಇಲ್ಲಂತೂ ನಮ್ಮ RCB bowlers ಗಳಿಗೆ ನುವಾನ್ ತುಷಾರ್ ಅವರು ಇರೋ ತನಕ ಕೂಡ ಜಸ್ಟ್ ಅಷ್ಟೇ ಆಗಿತ್ತು. ಒಂದ್ 2ರಿಂದ 3 ಓವರ್ ಒಳ್ಳೇದಾಗಿ ಹಾಕಿದ್ರು ತುಷಾರ್ ಅವರು. ಭುವನೇಶ್ವರ್ ಕುಮಾರ್ ಅವ್ರಿಗೆ ವೆರಿ ಫಸ್ಟ್ ಓವರ್ 4 ರನ್ ಜಸ್ಟ್ ಕೊಟ್ಟದ್ದು ಕನ್ಸಿಡರ್ ಮಾಡಿರೋದು. ಯಶ್ ದಯಾಲ್, ಕೃಣಾಲ್ ಪಾಂಡ್ಯ ಬಂದವ್ರಿಗೆಲ್ಲ ವಾಂಚದನ್ನ ಲಿಟ್ರಲಿ 6 ಓವರ್ಗೆ 56 ರನ್ ಮಾರ್ಷ್. ಅದೇ ರೀತಿಯಾಗಿ ಇಲ್ಲಿ ಬ್ರಿಸ್ಕಟ್ ಇವರಂತೂ ಸಿಕ್ಕಾಪಟ್ಟೆ ಸೈಕಾಗಿ ಆಟ ಆಡ್ತಿದ್ರು ಓಪನಿಂಗ್ ಅಲ್ಲಿ. ಬ್ರಿಸ್ಕಟ್ ಅವ್ರು ಏನು ಔಟ್ ಆದದ್ದು ನುವಾನ್ ತುಷಾರ್ ಅವರ ಓವರ್ಗೆ ಬೋಲ್ಡ್ ಆಗಿ. ಅದು ನೆಕ್ಸ್ಟ್ ಮಾರ್ಷ್ ಅದೇ ರೀತಿಯಾಗಿ ಪಂತ್ ಅವರು ಅಂತೂ ಒಬ್ಬ ಯಾವ ರೀತಿ ಇನ್ನಿಂಗ್ಸ್ ಕಟ್ಟೋದಂತ ಹೇಳಿದ್ರೆ ಎಲ್ಲ RCB fans ಗಳಂತೂ ಮಲ್ಕೊಂಡಿರೋದಂತೂ 100% ಹೌದು. ಕೂಡ ನಾನು ಕೂಡ ಮಲ್ಕೊಂಡಿದ್ದೆ. ಆದ್ರೆ ಈ ರೀತಿ ಇನ್ಕ್ರೆಡಿಬಲ್ ನಮ್ಮ RCB ಯಾವ ರೀತಿ ಚೇಸ್ ಡೌನ್ ಮಾಡ್ತು. ಇಲ್ಲಿ ರಿಷಬ್ ಪಂತ್ ಅವರು 118 runs just 61 balls ಅಲ್ಲಿ. ಈ ವರ್ಷದಲ್ಲಿ ಈ IPL ನಲ್ಲಿ ಇಲ್ಲಿವರೆಗೂ ಕೂಡ ರಿಷಬ್ ಪಂತ್ ಅವರು ಈ ರೀತಿ ಇನ್ನಿಂಗ್ಸ್ ನ ಆಟ ಆಡ್ಲಿಲ್ಲ. ಆದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಈ ರೀತಿ ಅನ್ಪ್ರೆಡಿಕ್ಟೇಬಲ್ ಇನ್ನಿಂಗ್ಸ್ ನ ರಿಷಬ್ ಪಂತ್ ಅವ್ರು ಕಟ್ಟೋದು, ಅದು ಕೂಡ ಒಂದೊಂದು ಶಾಟ್ ಹೊಡೆದಿದ್ರು. ಅದು 150 ಸ್ಟ್ರೈಕ್ ರೇಟ್ ಅಲ್ಲಿ 160 180 ಸ್ಟ್ರೈಕ್ ರೇಟ್ ಅಲ್ಲಿ 50ನೇ ಕಂಪ್ಲೀಟ್ ಮಾಡಿರೋದು. ಅದನ್ನ ನೆಕ್ಸ್ಟ್ ಆಟ ಆಡ್ಲಿಕ್ಕೆ ಆಗ್ಲಿಲ್ಲ ಅಂತಲ್ಲ, ಆದ್ರೂ ಕೂಡ 61 ಬಾಲ್ಗೆ 118 ರನ್ ಒಂಥರ ಅನ್ಬಿಲಿಯಬಲ್ ನಾಕ್ ನ ಇಲ್ಲಿ ರಿಷಬ್ ಪಂತ್ ಅವ್ರು ಪ್ರೊವೈಡ್ ಮಾಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಒಂದೊಂದು ಶಾರ್ಟ್ಸ್ ಗಳಂತೂ ಪ್ರೊವೈಡ್ ಮಾಡ್ತಿದ್ರು ರಿಷಬ್ ಪಂತ್ ಅವ್ರು ಯಾವ ರೀತಿ, ಅದು ಕೂಡ not out innings. ಇಲ್ಲಿ ಮಿಚೆಲ್ ಮಾರ್ಷ್ ಅವರು 67 ರನ್ಸ್ ಇರ್ಬೇಕಾದ್ರೆ ಭುವನೇಶ್ವರ್ ಕುಮಾರ್ ಅವರ ಓವರ್ಗೆ ಕೀಪರ್ ಕ್ಯಾಚ್ ಕೊಟ್ಕೊಂಡು ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಕೊನೆಯಲ್ಲಿ ನಿಕೋಲಸ್ ಪೂರನ್ ಅವರು ಒಂದು ಫಿನಿಶ್ ಮಾಡ್ಲಿಕ್ಕೆ ಹೋಗ್ಕೊಂಡು 10 ಬಾಲ್ 13 ರನ್, ಅವ್ರ ಹತ್ರ ಫಿನಿಶ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದೇ ರೀತಿ ಮೇನ್ ಆಗಿ ಇಲ್ಲಿ ರಿಷಬ್ ಪಂತ್, ಅದೇ ರೀತಿ ಮಿಚೆಲ್ ಮಾರ್ಷ್ ಅವರಿಂದ ಏನು ಮಿಚೆಲ್ ಮಾರ್ಷ್ ಅವರು 67 ರನ್ ಜಸ್ಟ್ 37 ಬಾಲ್ಸ್ ಅಲ್ಲಿ 5 ಸಿಕ್ಸಸ್, ಅದೇ ರೀತಿ 4 ಬೌಂಡ್ರಿ ಮುಖ್ಯ 181ರ ಸ್ಟ್ರೈಕ್ ರೇಟ್ ಅಲ್ಲಿ. ಇಲ್ಲಿ ರಿಷಬ್ ಪಂತ್ ಅವರು 11 ಬೌಂಡ್ರಿ, ಅದೇ ರೀತಿಯಾಗಿ 8 ಸಿಕ್ಸಸ್ ಮೂಲಕ 193ರ ಸ್ಟ್ರೈಕ್ ರೇಟ್ ಅಲ್ಲಿ ಹೊಡೆದಿರೋದು ಅಂತ ಚಿಂದಿ ಚಿತ್ರಣ ಬೂಂದಿ ಮೊಸರನ್ನ ಮಾಡಕ್ ಬಿಟ್ರು ಅಂತಾನೆ ಹೇಳ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಬೌಲರ್ಸ್ ಗಳಿಗೆ. ತುಷಾರ್ ಅವರು ಒಂದು 4 ಓವರ್ 26 ರನ್ ಎಕನಾಮಿಕಲ್ ಆಗಿ ಒಂದು ವಿಕೆಟ್ ಹಾಕಿರೋದು. ಕೃಣಾಲ್ ಪಾಂಡ್ಯ ಅವರಿಗೆ 2 ಓವರ್ ಹಾಕಿರೋದು. ಯಶ್ ದಯಾಲ್ ಅವರು 3 ಓವರ್ 44 ರನ್. ಭುವನೇಶ್ವರ್ ಕುಮಾರ್ ಅವರಿಗೆ 4 ಓವರ್ 44 ರನ್, 46 ರನ್. ಸುಯಶ್ ಶರ್ಮಾ ಅವರು 3 ಓವರ್ 39 ರನ್. ಎಸ್ ಶೆರ್ಫನ್ ರುಥರ್ಫೋರ್ಡ್ ಅವ್ರಿಗೆ 4 ಓವರ್ಗೆ 51 ರನ್ ಚಚ್ಚಿರೋದು ಲಿಟ್ರಲಿ. ಆದ್ರೆ ಇಲ್ಲಿ ನಮ್ಮ RCB batters ಗಳೇನು ಕಮ್ಮಿ ಇಲ್ಲ. RCB batters ಗಳು ಕೂಡ ಲಕ್ನೋ ಸೂಪರ್ ಜೈಂಟ್ಸ್ ನ ಬೌಲರ್ಸ್ ಗಳಿಗೆ ಹಿಟ್ಟಾಡಿಸಿ ಹೊಡೆದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಎಸ್, 228 ರನ್ ಏನ್ ಚೇಸ್ ಡೌನ್ ಗೆ ಹೊರಟಂತ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಎಸ್, ಸ್ಟಾರ್ಟ್ ಕೂಡ ಅನ್ಬಿಲೀವಬಲ್ ಹಾಕೊಂಡೇ ಇರ್ಬೇಕು. ಯಾಕಪ್ಪ ಅಂತ ಹೇಳಿ ಈ ಇಷ್ಟು ದೊಡ್ಡ ಚೇಸ್ ನ ಮಾಡ್ಬೇಕು ಅಂತ ಹೇಳಿದ್ರೆ ಸ್ಟಾರ್ಟ್ ಕೂಡ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗತ್ತೆ. ಅದೇ ರೀತಿಯಾಗಿ ಓಪನರ್ ಆಗಿ ಬಂದಂತ ಫಿಲ್ ಸಾಲ್ಟ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಒಂಥರ ಇನ್ಕ್ರೆಡಿಬಲ್ ಸ್ಟಾರ್ಟ್ ನ ಕೊಟ್ಟಿರೋದು. ಪವರ್ ಪ್ಲೇಲಿ ಹೈಯೆಸ್ಟ್ ಆಫ್ the runs ನ ಸೆಕೆಂಡ್ ಓವರ್ ರೋಕರ್ ಅವ್ರಿಗಂತೂ ವಿರಾಟ್ ಕೊಹ್ಲಿ ಅವರು ಒಟ್ಟಾಡಿಸ ಹೊಡೆದಿದ್ದಾರೆ. ಅದು ಕೂಡ 20 ರನ್ ಹತ್ತತ್ರ ವಿರಾಟ್ ಕೊಹ್ಲಿ ಅವರು ಒಂದ್ ಓವರ್ ಅಲ್ಲಿ ಸ್ಕೋರ್ ಮಾಡಿರೋ, ಅದು ಕೂಡ ಪ್ರತಿ ಬಾಲು ಕೂಡ ಬೌಂಡ್ರಿಯಿಂದನೇ ಸ್ಕೋರ್ ನ ಮಾಡಿರೋದು ವಿರಾಟ್ ಕೊಹ್ಲಿ ಅವರು ಅಂತಾನೆ ಹೇಳ್ಬೋದು ರೋಕರ್ ಅವ್ರಿಗೆ. ಫಿಲ್ ಸಾಲ್ಟ್ ಅವರು 30 ರನ್ ಜಸ್ಟ್ 19 ಬಾಲ್ ಅಲ್ಲಿ ಒಂಥರ 157 ಸ್ಟ್ರೈಕ್ ರೇಟ್ ಅಲ್ಲಿ ಹೊಡೆದಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೂ ಕೂಡ ಮೇನ್ ಆಗಿ ಓಪನರ್ಸ್ ಗಳು ಆಟ ಆಡಿದ್ದಕ್ಕಾಗಿ ನಮ್ಮ RCB ಒಂಥರ ರನ್ ರೇಟ್ ಎಲ್ಲೂ ಕೂಡ ಬೀಳ್ಲಿಕ್ಕೆ ಕೊಡ್ಲಿಲ್ಲ ನಮ್ಮ RCBಗೆ. ಅದು ಮೇನ್ ಆಯ್ತು. ಇಲ್ದಿದ್ದೆ ನಮ್ಮ RCB run rate ಏನಾದ್ರು ಬಿದ್ದದ್ದಾದ್ರೆ ಸಿಕ್ಕಾಪಟ್ಟೆ ಜಿತೇಶ್ ಶರ್ಮಾದ ರೀತಿಯಾಗಿ ನೆಕ್ಸ್ಟ್ ಬರುವಂತ ಬ್ಯಾಟರ್ಸ್ ಗಳು ಸಿಕ್ಕಾಪಟ್ಟೆ ಹ್ಯೂಜ್ ಪ್ರಮಾಣ ಆಗ್ತಿತ್ತು. ವಿರಾಟ್ ಕೊಹ್ಲಿ ಅವರು 54 ರನ್ ಕನ್ಸಿಸ್ಟೆನ್ಸಿಯಾಗಿ 8ನೇ 50ನ ಈ ಸೀಸನ್ ಅಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು 54 ರನ್ ಜಸ್ಟ್ 30 ಬಾಲ್ ಅಲ್ಲಿ 10 ಬೌಂಡ್ರಿಗಳನ್ನೇ ಹೊಡೆದಿರೋದು ವಿರಾಟ್ ಕೊಹ್ಲಿ ಅವರು ಅಂತಾನೆ ಹೇಳ್ಬೋದಾಗಿದೆ. ಇವರು ಕೂಡ ಆವೇಶ್ ಖಾನ್ ಅವರ ಬೌಲಿಂಗ್ ಅಲ್ಲಿ ಆಯುಷ್ ಬದೋನಿ ಅವರಿಗೆ ಓವರ್ ಕವರ್ ಹೊಡಿಲಿಕ್ಕೆ ಹೋಗ್ಕೊಂಡು ವಿಕೆಟ್ ಕೊಟ್ಟಿರೋದು. ಅದೇ ರೀತಿ ಫಿಲ್ ಸಾಲ್ಟ್ ಅವರು ಕೂಡ ಆಕಾಶ್ ಸಿಂಗ್ ನ ಸ್ಲೋ ರನ್ ಬೌನ್ಸರ್ ಗೆ ದಿಗ್ವಿಶ್ ರಾಠಿ ಅವರಿಗೆ ಕ್ಯಾಚ್ ಕೊಟ್ಟು ಹೋಗೋದು. ಅದರ್ ನೆಕ್ಸ್ಟ್ ರಜತ್ ಪಾಟೀದಾರ್ ಅವರು ಒಂದು ಬೌಂಡ್ರಿ, ಅದೇ ರೀತಿ ಒಂದು ಸಿಕ್ಸಸ್ ನ ಹೊಡ್ಕೊಂಡು ಕನ್ವಿನ್ಸಿಂಗ್ ಆಗ್ಕೊಂಡೇ ಇದ್ರು. ಅಲ್ಲಿ ಕಟ್ ಶರ್ಟ್ ಪ್ರೊವೈಡ್ ಮಾಡಕ್ ಹೋಗ್ಕೊಂಡು ಅವರು ಕೂಡ ಔಟ್ ಆಗಿರೋದು. ಲಿವಿಂಗ್ ಸ್ಟೋನ್ ಅವರು ಬಂದ ವೆರಿ ಫಸ್ಟ್ ಬಾಲ್ಗೆ LBW ರೋಕರ್ ಅವರ LBW ಗೆ ಬಲೆಗೆ ಬಿದ್ರು, ಅವರು ಕೂಡ ಡಕ್ಔಟ್ ಆಗಿ ಹೋದ್ರು. ಅಲ್ಲಿ ಮೇನ್ ಆಗಿ ಸ್ಟ್ಯಾಂಡ್ ಆಗಿ ನಿಂತ್ಕೊಂಡಿರೋದು ಎಸ್ ಜಿತೇಶ್ ಶರ್ಮಾ, ಅದೇ ರೀತಿಯಾಗಿ ನಮ್ಮ RCBಯ ಮಯಾಂಕ್ ಅಗರ್ವಾಲ್. ಎಸ್, ಇವರಿಬ್ಬರ ಪಾರ್ಟ್ನರ್ಶಿಪ್ ಏನು ಬಿಲ್ಡ್ ಆಯ್ತು, ಅದರಿಂದ ನಮ್ಮ RCB ಯಾವ ರೀತಿ ಅನ್ಬಿಲೀವೇಬಲ್ ಚೇಸ್ ಡೌನ್ ಮಾಡಾಕಿರೋದು. ಇವ್ರು ಬಂದಾಗ ನನ್ನ ಪ್ರಕಾರ 61 ಬಾಲ್ಗೆ 120 ಹತ್ತತ್ರ ಬೇಕಾಗಿತ್ತು ನನ್ನ ಪ್ರಕಾರ RCBಗೆ, ಅಷ್ಟು ರಿಕ್ವೈರ್ಡ್ ಇತ್ತು. ಅಂದ್ರೆ ಪ್ರತಿ ಓವರ್ ಅಲ್ಲೂ 12 ರನ್, ಅಂದ್ರೆ ಪ್ರತಿ ಓವರ್ ಅಲ್ಲೂ ಒಂದು ಬೌಂಡ್ರಿ ಅಂತೂ ಬೇಕೇ ಬೇಕು ಮಿನಿಮಮ್. ಇಲ್ದಿದ್ರೆ ನಮ್ಮ RCB win ಆಗಿ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು.
ಆದ್ರೆ ಇಲ್ಲಿ ಜಿತೇಶ್ ಶರ್ಮಾ ಅವರಂತೂ ಬಂದಾಗ ಏನು ಒಂದು 40ರಿಂದ 50 ರನ್ ಇದ್ದಾಗ ಜಿತೇಶ್ ಶರ್ಮಾ ಅವ್ರು 50 ಆದಾಗ ಒಂದು ಕ್ಯಾಚ್, ಎಸ್ ದಿಗ್ವೇಶ್ ರಾಠಿ ಅವರ ಓವರ್ ಅಲ್ಲಿ ಕ್ಯಾಚ್ ಆಫ್ ಆಗುತ್ತೆ, ಪಾಯಿಂಟ್ ಅಲ್ಲಿ ಕ್ಯಾಚ್ ನ ಹಿಡಿತಾರೆ ಆಯುಷ್ ಬದೋನಿ ಅವರು. ಆದ್ರೆ ಅದು ಓವರ್ ಸ್ಟೆಪ್ ಒಂದಲ್ಲ, ಬೌಲಿಂಗ್ ಹಾಕೋಕ್ಕಿಂತ ಹಿಂದಿನ ಸ್ಟೆಪ್ಗೆ ನೋಬಾಲ್ ನ ಕೊಡೋದು ಒಂದು ಸೀನ್ ಆಯ್ತು. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ಮಂಕಡ್ ರನ್ ಔಟ್ ಕೂಡ ಅಪೀಲ್ ಮಾಡ್ತಾರೆ ದಿಗ್ವೇಶ್ ರಾಠಿ ಅವರು. ಅದು ಕೂಡ ನಮ್ಮ RCB ಪರವಾಗಿ ಎಷ್ಟು ಅದೃಷ್ಟ ಇದೆ ಅಂತ ಹೇಳಿದಲ್ಲಿ ಸಿಕ್ಕಾಪಟ್ಟೆ ಲಕ್ಕಿ ನಮ್ಮ RCB ಇವತ್ತಿನ ಮ್ಯಾಚ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ನಮ್ಮ RCB lucky favour ಆಗಿರೋಕ್ಕಾಗಿ ನಮ್ಮ RCB win ಆಗಿರೋದು. ಅದು ಕೂಡ ಒಂಥರ ನಮ್ಮ RCB ಕಡೆನೇ ಆಗತ್ತೆ ಡಿಸಿಷನ್ ಕೂಡ. ಅದು ಕೂಡ ಮಂಕಡ್ ರನ್ ಔಟ್ ಆಗ್ಲಿಲ್ಲ, ಅದು ಕೂಡ not out ಅಂತಾನೆ ಡಿಸಿಷನ್ ಬಂತು. ಒಟ್ನಲ್ಲಿ ಎಲ್ಲೇ ಹೋದ್ರು ಕೂಡ ನಮ್ಮ RCB ಈ ಬಾರಿ ಸೀಸನ್ ಒಂದೇ ಅಲ್ಲ, ಇವತ್ತಿನ ಮ್ಯಾಚ್ ಕೂಡ ನಮ್ಮ RCB ಎಲ್ಲೇ ಹೋದ್ರು ಕೂಡ ನಮ್ಮ RCB ಕಡೆನೇ ಹೇಳ್ಕೊಳ್ತಿರೋದು. ಒಂಥರ ಅನ್ಪ್ರೆಡಿಕ್ಟಬಲ್ ಡೇ ಅಂತಾನೆ ಹೇಳ್ಬೋದು ನಮ್ಮ RCB chase down ಮಾಡ್ಲಿಕ್ಕೆ. ಜಿತೇಶ್ ಶರ್ಮಾ ಅವರು ಒಂದೊಂದು ಶಾಟ್ ನ ಪ್ರೊವೈಡ್ ಮಾಡ್ತಿದ್ರು, ಯಾವ ರೀತಿ ಓವರ್ ಕವರ್ಸ್ ಮೇಲಂತೂ ಸಾಲಿಡ್ ಹಾಕೊಂಡು ಶಾಟ್ಸ್ ಗಳನ್ನ ಪ್ರೊವೈಡ್ ಮಾಡ್ತಿದ್ರು ಅಂತಾನೆ ಹೇಳ್ಬೋದಾಗಿದೆ ಜಿತೇಶ್ ಶರ್ಮಾ ಅವರು. ಅದಕ್ಕೆ ನಮ್ಮ RCB ಅವ್ರ ಬ್ಯಾಟಿಂಗ್ ಸ್ಟೈಲ್ ನೋಡ್ಲಿಕ್ಕೆ ಸಿಕ್ಕಾಪಟ್ಟೆ ಚಂದ. ಆ ರೀತಿ ಹ್ಯೂಜ್ ಪ್ರಮಾಣದ ಲೆಗ್ ಸೈಡ್ ಒಂದೊಂದು ಶಾಟ್ಸ್ ಗಳನ್ನ ಹೊಡೆತಿದ್ದು, ಸಿಕ್ಸಸ್ ಗಳನ್ನ ಸಿಕ್ಕಾಪಟ್ಟೆ ಹ್ಯೂಜ್ ಹೈಟ್ ಸಿಕ್ಕಾಪಟ್ಟೆ ಹೋಗ್ತಿರೋದು ಲಾಂಗ್ ಡಿಸ್ಟೆನ್ಸ್ ಅಂತಾನೆ ಹೇಳ್ಬೋದು ಜಿತೇಶ್ ಶರ್ಮಾ ಅವರು. ಒಂಥರ ಕ್ಯಾಪ್ಟನ್ ನಾಕ್, ಸ್ಕೀಪರ್ ನಾಕ್ ಯಾವ ರೀತಿ ಆಟ ಆಡ್ಬೇಕು, ಲೀಡಿಂಗ್ ಫ್ರಮ್ the front ಆಗಿ ಯಾವ ರೀತಿ ಆಟ ಆಡ್ಬೇಕು ಅಂತ ಇಲ್ಲಿ ಜಿತೇಶ್ ಶರ್ಮಾ ಅವ್ರು ನೋಡಿ ಕಲಿಬೇಕು ಅಂತಾನೆ ಹೇಳ್ಬೋದಾಗಿದೆ ಕ್ಯಾಪ್ಟನ್ ದಿಕ್ಕಳು. ಅದೇ ರೀತಿ ಇಲ್ಲಿ ಮಯಾಂಕ್ ಅಗರ್ವಾಲ್ ಅವರ ಆಟನೂ ಮರೆಯುವ ಹಾಗಿಲ್ಲ. ಆ ರೀತಿ ಸಾಲಿಡ್ ಹಾಕೊಂಡು ಒಂದ್ ಕಡೆಯಿಂದ ಅವರು ಕೂಡ ಇಲ್ಲಿ ಮೇನ್ ಆಗಿ 170 180 ಸ್ಟ್ರೈಕ್ ರೇಟ್, 23 ಬಾಲ್ 41 ರನ್, 5 ಬೌಂಡ್ರಿ, ಒಂಥರ ಕಟ್ ಶಾಟ್ಸ್ ಗಳನ್ನ ಒಳ್ಳೇದಾಗಿ ಪ್ರೊವೈಡ್ ಮಾಡ್ಕೊಂಡು ನಮ್ಮ RCB run rate ನ ಎಲ್ಲೂ ಕೂಡ ಬೀಳ್ಲಿಕ್ಕೆ ಕೊಡ್ಲಿಲ್ಲ ಮೇನ್ ಆಗಿ ಇಲ್ಲಿ ಮಯಾಂಕ್ ಅಗರ್ವಾಲ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಇವರಿಬ್ಬರ ಜೋಡಿಯಿಂದ ನಮ್ಮ RCB ಈಸಿಯಾಗಿ ಈ ಚೇಸ್ ಡೌನ್ ಮತ್ತು 8 ಬಾಲ್ ಇರ್ಬೇಕಿದ್ರೆ 230 ರನ್ ನಮ್ಮ RCB ಹೊಡೆದಿರೋದು. 8 ಬಾಲ್ ಇರ್ಬೇಕಿದ್ರೆ ಅನ್ಬಿಲೀವೇಬಲ್ ಚೇಸ್ ಡೌನ್ ನಮ್ಮ RCB ಮಾಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು Royal Challengers Bengaluru versus Lucknow Super Giants. ಇದರಿಂದ ನಮ್ಮ RCB ಈಸಿಯಾಗಿ ಸೆಮಿಫೈನಲ್ ಹೋಯ್ತು. ನಾ ಹೇಳಿರೋ ಹಾಗೇನೆ RCBನೇ ವಿನ್ ಆಗುತ್ತೆ, ಚೇಸ್ ಡೌನ್ ಏನಾದ್ರು ಚೇಸಿಂಗ್ ಏನಾದ್ರು ತೆಗೆದುಕೊಂಡ್ರೆ ಅಂತ ಹೇಳಿದ್ದೇನೆ. ಅದೇ ರೀತಿಯಾಗಿ ನಮ್ಮ RCB ಇವಾಗ ಸೆಮಿಫೈನಲ್ 1 ಆಟ ಆಡ್ತಿರೋ ಪಂಜಾಬ್ ಕಿಂಗ್ಸ್ ಮೇಲೆ ನಾಡಿದ್ದು ಇರುವಂತ ಮ್ಯಾಚ್ ಅಲ್ಲಿ ಯಾವ ರೀತಿ ಆಟ ಆಡುತ್ತೆ Lucknow Super Giants versus Royal Challengers ಬೆಂಗಳೂರಿನ ಪೋಸ್ಟ್ ಮ್ಯಾಚ್ ಅಲ್ಲಿ ಸಹಿತ ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.